Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Hello, good morning, welcome back to the channel Krupa Malnad. ನಾನು ಕೃಪಾ. ಮೈಸೂರು ಎಫೆಕ್ಟ್ ಹೆಂಗಿದೆ ಅಂದರೆ, ಯಪ್ಪ ಯಾವ ಥರ ಜ್ವರ ಅಂದರೆ ನಿನ್ನೆ ಮಧ್ಯಾಹ್ನದಿಂದ ಎದ್ದೇ ಇಲ್ಲ ನಾನು. ಒಂದು ವೀಡಿಯೋ ಹೆಂಗೆಂಗೋ ಕುತ್ಕೊಂಡು ಎಡಿಟಿಂಗ್ ಮಾಡಿಕೊಂಡೆ. ಹಳೆ ವೀಡಿಯೋನೇ, ಮೈಸೂರದ ವೀಡಿಯೋ ಇನ್ನೂ ಮುಟ್ಟಕ್ಕೆ ಹೋಗಿಲ್ಲ. ಮೈಸೂರಿಂದ ಬಂದು 2 ದಿನ ಆಯಿತು. ನನ್ನ ಎಫೆಕ್ಟ್ ನೋಡಿ ಹೆಂಗಿದೆ ಅಂತ ಹೇಳಿ. ಜ್ವರ ಅಂದರೆ ಜ್ವರ, ಥಂಡಿ ಜ್ವರ ಸ್ವಲ್ಪ ಕಮ್ಮಿ ಆಗಿದೆ, ಥಂಡಿ ಮಾತ್ರ ಕಮ್ಮಿ ಆಗಿಲ್ಲ. ಈಗಲೂ ಕರ್ಚೀಫ್ ಇಟ್ಕೊಂಡೆ ಓಡಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಡೋಲೋ ಎಲ್ಲ ತಿಂದಮೇಲೆ ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಆದ ರೀತಿ ಅನ್ನಿಸ್ತಾ ಇದೆ. ನಮ್ಮ ಮನೆಯವ್ರಿಗೆ ಬೆಳಗ್ಗೆ 5 ಗಂಟೆಗೆ ಎದ್ದು, ಸಾರಿ, 5:45ಕ್ಕೆ ಎದ್ದು ಟೀ ಮಾಡಿಕೊಟ್ಟು ಹೋಗಿ ಮತ್ತೆ ಮಲಗಿದ್ದೆ. 6 ಗಂಟೆಗೆ ಎದ್ದು ಬಂದೆ. ತಿಂಡಿ ಅದೇ ಏನು ಮಾಡಲಿ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಮ್ಮ ಗಿಡದಲ್ಲೇ ಸುಮಾರು ಬೆಂಡೆಕಾಯಿ ಬಿಟ್ಟಿತ್ತು, ಅದನ್ನು ಕೂಡ ನೆನ್ನೆ ಕೊಯ್ದಿಟ್ಟಿದ್ವಿ ಬೆಳಗ್ಗೆನೆ. ಮಧ್ಯಾಹ್ನಕ್ಕೆ ಪಲ್ಯ ಮಾಡೋಣ ಅಂತ ಕೊಯ್ದಳು, ಯಾಕೋ ನಂಗೆ ಆಗಲೇ ಇಲ್ಲ. ಸಿಂಬ ಹೊರಗೆ ಬಿಡು ಅಂತ ನನ್ನ ಹತ್ರ ಗಲಾಟೆ ಮಾಡ್ತಾಯಿದ್ದಾನೆ. ನಮ್ಮ ಮನೆಯವ್ರು ಅದೇ ಅಂತಂದರು, ನಿನಗೆ ಒಂದು 2 ಗಂಟೆ 3 ಗಂಟೆ ಮಾಲಲ್ಲಿ ತಿರ್ಗೋಷ್ಟು ಮಾತ್ರ ನಿನ್ನ ಹತ್ರ ಶಕ್ತಿ ಇರೋದು, ಆಮೇಲೆ ನಿನಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರು. ಎಂತಕ್ಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ, ನನಗೆ ಇದ್ದಕ್ಕಿದ್ದಂಗೆ ಥಂಡಿನೂ ಇಲ್ಲಿಂದ ಹೋಗಬೇಕಿದ್ರೆ ನಂಗೆ ಥಂಡಿ ಆಗಿತ್ತು. ಆಮೇಲೆ ಹಾಗೆ ಜ್ವರನೂ ಶುರುವಾಯಿತು. ಬರೋ ಟೈಮಿಗೆ, ಬರೋ ದಿನ ನನಗೆ ಬೆಳಗ್ಗೆಯಿಂದನೇ ಒಂಥರ ಅನ್ನಿಸ್ತಾ ಇತ್ತು. ನಾನು ಸಂಜೆ ಶಿವಮೊಗ್ಗದಾಗಿದ್ದಾಗ ಅಮ್ಮ ಫೋನ್ ಮಾಡಿದರು. ಆವಾಗ ವಾಯ್ಸ್ ಚೇಂಜ್ ಆಗಿದ್ದು ನೋಡಿ ನಮ್ಮಮ್ಮ ಅಂದರು, ಜ್ವರ ಬಂದಿದೆಯಾ, ಥಂಡಿ ಆಗಿದೆಯಾ ಅಂತ ಕೇಳಿದ್ರು. ನಮ್ಮನೆಯವ್ರಿಗೆ ನಾನು ಕೇಳ್ತಾನೇ ಇದ್ದೀನಿ, ನನ್ನ ವಾಯ್ಸ್ ಚೇಂಜ್ ಆಗಿದೆಯಾ ಅಂತ. ಇಲ್ಲ ಇಲ್ಲ ಅಂತ ಇದ್ದರು. ಅಮ್ಮ ಮಾತ್ರ ನಾನು ಎತ್ತಿದ ತಕ್ಷಣ ಫಸ್ಟ್ ಕೇಳಿದ್ದೆ ಅದು, ಥಂಡಿಯಾಗಿದೆಯಾ ಅಂತ ಕೇಳಿದ್ರು. ಅದಕ್ಕೆ ತಾಯಿ ತಾಯಿನೇ ಅನ್ನೋದು ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ಸಿಂಹ ಬಿಡು ಅಂತ ರಗಳೆ. ನನಗೆ ವಾಯ್ಸ್ ಕೂಡ ಹೊರಗೆ ಬರ್ತಾ ಇಲ್ಲ, ಕೆಮ್ಮು ಶುರುವಾಗಿದೆ. ಜ್ವರ ಬಿಟ್ಟ ತಕ್ಷಣ ಹಾಗೆ ಅಲ್ವಾ, ಮೈಕೈ ನೋವು, ಕೆಮ್ಮು, ಥಂಡಿನೂ ಕೂಡ ಹಾಗೇ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಯಪ್ಪ, ಅಡುಗೆ ಮಾಡೋದು ಬೇಡ, ಏನೂ ಬೇಡ ಥರ ಅನ್ನಿಸ್ತಾ ಇದೆ. ನಮ್ಮನೆಯವ್ರಿಗೆ ಅದೇ ಅಂತ ಇದ್ದೆ, 6 ಗಂಟೆಗೆ ಹೊರಟಿದ್ದಾರೆ, ಇವತ್ತು ಒಂದಿನಾರು ಆರಾಮಾಗಿ ಲೇಟಾಗಿ ಹೋಗೋದಲ್ವ ಅಂತ. ರೆಗ್ಯುಲರಾಗಿ ಬರೋ ಕೆಲಸದವನು ಬರ್ತಾಯಿಲ್ಲ, ಮುಗೀತು ಅವ್ನ ಕೆಲಸ. ಹಾಗಾಗಿ ಬೇರೆ ಯಾರಾದರೂ ಬರ್ತಾರೆ, ಕೆಲಸದವ್ರು ಬಂದರು ಬಂದರು, ಇಲ್ದಿದ್ರು ಇಲ್ಲ. ಒಂದಿನ ರಜೆ ಮಾಡಿರಿ ಅಂದರೆ ಊಹು, ಹಾಗೆ ಓಡಿ ಹೋದರು. ಅದೇ ಬೈತಾ ಇದ್ದೆ ನಾನು. ಈಗ ಕೆಲಸ ಶುರು ಮಾಡಬೇಕು. ನೆಲ ಹಾಗೆ ಒಂದು ಸಲ ಒರೆಸ್ಕೊಂಡೆ ನಿನ್ನೆ. ಕಸ ಸಂಜೆ ಕಸ ಹೊಡೆಯಲ್ಲ ನಾನೀಗ, ಸಂಜೆನೂ ಒಂದೊಂದು ಸಲ ಒರೆಸ್ಕೊತೀನಿ. ನಿನ್ನೆ ಸಂಜೆ ಏನು ಒರೆಸೋದಲ್ಲ, ಎದ್ದು ಹರಿಯೋಕ್ಕೂ ಆಗಲಿಲ್ಲ ನನಗೆ. ಮಧ್ಯಾಹ್ನದ ಅನ್ನ ಸಾರು ಇತ್ತು, ಅದನ್ನೇ ಊಟ ಮಾಡಿ ಮಲಗಿದೆ. ಇವತ್ತು ಅಷ್ಟೇ, ನಿನ್ನೆದೇ ಸ್ವಲ್ಪ ಸಾಂಬಾರಿದೆ, ಸ್ವಲ್ಪ ಹಶಾಮ್ರ ಆ ಥರದ್ದು ಏನಾದರೂ ಮಾಡ್ತೀನಿ. ಬಾಯೆಲ್ಲ ಒಂಥರ ಕಹಿ ಕಹಿ ಅನ್ನಿಸ್ತಾ ಇದೆ. ಅದೇ ಹುಣಸೆ ಹಣ್ಣು, ಉಪ್ಪು ಮತ್ತು ಸೂಜಿ ಮೆಣಸು ಕುಟ್ಟಿ ತಿಂದರೆ ಒಂಚೂರು ಟೇಸ್ಟ್ ಬರುತ್ತೆ ನಾಲಿಗೆಗೆಲ್ಲ. ಹಂಗೆ ಮಾಡೋಣ ಅಂತ ಇದ್ದೀನಿ. ವಾಯ್ಸೇ ಬರ್ತಾಯಿಲ್ಲ ನನಗೆ ಥಂಡಿ ಆಗಿರೋದಕ್ಕೆ. ಮತ್ತು ಕೆಮ್ಮು ಬರುತ್ತೆ ಅವಾಗವಾಗ. ಕೆಮ್ಮಂದರೆ ಅರ್ಧ ಗಂಟೆ ಬೇಕು ಸಮಾಧಾನ ಆಗೋದಕ್ಕೆ. ನೀರು ಕುಡ್ದಿಲ್ಲ, ನೀರು ಕುಡಿಯೋಕ್ಕೆ ಬೇಡ. ಜ್ವರ ಬಂದಾಗ ಹಾಗೇನೆ, ಜ್ವರ ಬಂದಾಗ ನೀರು ಕುಡೀರಿ ಅಂತಾರೆ. ನಿಜ ಹೇಳ್ತೀನಿ, ಜ್ವರ ಬಂದಾಗ ನೀರು ಕುಡಿಯೋಕ್ಕೆ ಆಗಲ್ಲ, ಬಾಯೆಲ್ಲ ಕಹಿ ಕಹಿ ಆಗೋದಕ್ಕೆ. ಟೀ ಕೂಡ ನಿನ್ನೆ ಸಂಜೆ ನಂಗೆ ಮಾಡಿಕೊಟ್ರೆ ನಂಗೆ ಸೇರಲಿಲ್ಲ ಕಾಫಿ. ಅದನ್ನು ಹಾಗೆ ಒತ್ತಾಯವಾಗಿ ಕುಡಿದೆ. ನೋಡೋಣ ಇವತ್ತು ಟೀ ಸೇರುತ್ತೆ ಏನೋ ಅಂತ. ಫಸ್ಟು ನೀರು ಕುಡ್ಕೊಂಡು ಆಮೇಲೆ ಬಾಗಿಲಿಗೆ ರಂಗೋಲಿ ಹಾಕ್ತೀನಿ. ನಮ್ಮ ಸಿಂಹ ನಾನು ಹೊರಗೆ ಬಿಡು ಅಂತ ಅವಾಗಿಂದ ರಗಳೆ ಮಾಡ್ತಾ ಇದ್ದಾನೆ. ಬನ್ನಿ, ಇವತ್ತಿನ ವ್ಲಾಗ್ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ತಿಂಡಿ ಎಂತ ಮಾಡಲಿ ನೋಡ್ತಾ ಇದ್ದೀನಿ. ಅನ್ನ ಇದೆ, ರೊಟ್ಟಿ ಮಾಡೋಕ್ಕಾಗೋದಿಲ್ಲ ನನಗೆ. ನಮ್ಮನೆಯವ್ರು ಮೈಸೂರಿಂದ ಬಂದಾಗಿಂದ ರೊಟ್ಟಿ ಮಾಡಬೇಕಿತ್ತು ಮಾಡಬೇಕಿತ್ತು ಅಂತಿದ್ರು. ಇವತ್ತು ರೊಟ್ಟಿ ಎಲ್ಲ ಮಾಡೋಕ್ಕೆ ನನ್ನ ಹತ್ರ ಶಕ್ತಿನೇ ಇಲ್ಲ. ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಫಸ್ಟ್ ಬಿಸಿನೀರು ಕುಡ್ಕೊಬರ್ತೀನಿ. ನನ್ನ ಇದು ಕೂಡ ಅಷ್ಟೇ, ಚಾರ್ಜೇ ಇರಲಿಲ್ಲ ನಿನ್ನೆ. 19% ಆಗಿತ್ತು ಬೆಳಗ್ಗೆ ಎದ್ದು ಬಂದಾಗ. ಎದ್ದೊಳೆ ಚಾರ್ಜಿಗೆ ಹಾಕಿದೆ. ಮೈಸೂರಿಂದ ಬಂದಮೇಲೆ ನನ್ನ ಪರಿಸ್ಥಿತಿ ನೋಡಿ ಹೆಂಗಾಗಿ.
ಇವತ್ತು ಉಪ್ಪಿಟ್ಟು ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಹುಷಾರಿಲ್ದಾಗ ಎಣ್ಣೆ ಪದಾರ್ಥ ತಿನ್ನೋಕ್ಕೂ ಒಂಥರ ಅನಿಸುತ್ತೆ. ಉಪ್ಪಿಟ್ಟಾಗಲಿ ಅಥವಾ ಚಿತ್ರಾನ್ನ ಆ ಥರದ್ದೇನಾದ್ರು ತಿನ್ನೋಕ್ಕೂ ಬೇಡ ಅನಿಸುತ್ತೆ. ಹಾಗಾಗಿ ಚಪಾತಿ ಮಾಡಿ ಬೆಂಡೆಕಾಯಿ ಅಂತೂ ತುಂಬ ಅಂದರೆ ತುಂಬ ಇತ್ತು, ಅದಷ್ಟನ್ನು ಹಾಕಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ. ನಾನು ಅವತ್ತು ಹೀಗೆ ಸುಮ್ಮನೆ ಅಂದರೆ ನಾವು ತಗೊಳ್ಳೋ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳಿದ್ದೆ ಒಂದು ವ್ಲಾಗಲ್ಲಿ, ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ. ಅದರಲ್ಲಿ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು, ನೀನೇನು ದೊಡ್ಡ ಆಹಾರ ತಜ್ಞೆನಾ, ಆಹಾರ ಅಂತ ಅಷ್ಟು ಚೆನ್ನಾಗಿರೋದು ಆಹಾರ ತಿಂತೀನಿ ಅಂತೀಯ, ಯಾವಾಗ ನೋಡಿದ್ರು ಹುಷಾರಿಲ್ಲ ಹುಷಾರಿಲ್ಲ ಅಂತೀಯ ಅಂತ. ನಾನು ಯಾವಾಗ ಹೇಳಿದೆನೋ ಗೊತ್ತಿಲ್ಲ ನಂಗೆ ಹುಷಾರಿಲ್ಲ ಅಂತ. ನನಗೆ ಅಲರ್ಜಿ ಆಗುತ್ತೆ, ಥಂಡಿ ಅಂತೂ ಆಗುತ್ತೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಅದು ಬಿಟ್ಟು ನಾನು ಯಾವತ್ತೂ ನಂಗೆ ಹುಷಾರಿಲ್ಲ ಅಂತ ಹೇಳೋದು ನಾನು ತುಂಬ ಅಪರೂಪ. ಮತ್ತು ನಾನು ಸ್ವಲ್ಪ ಡಾಕ್ಟ್ರ್ ಹತ್ರ ಹೋಗೋದು ಕಮ್ಮಿ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಸಣ್ಣ ಪುಟ್ಟ ಕಾಯಿಲೆಗಳು ಮನುಷ್ಯರಿಗೆ ಬರದೆ ಏನೇನು ಮರಕ್ಕೆ ಬರುತ್ತೆ. ನನಗಲ್ಲಿ ಎಸಿಲಿ ಮಲಗಿದ್ದಕ್ಕೋ ಅಥವಾ ನೀರು ಬದಲಾಗಿದ್ದಕ್ಕೋ ಎಂತಕ್ಕೆ ಏನೋ ನಂಗೆ ಹೋದಾಗಲೇ ಥಂಡಿ ಅನ್ನಿಸ್ತಾ ಇತ್ತು. ವಾಪಸ್ ಬರಬೇಕಿದ್ರೆ ಮಾತ್ರ ನಾನು ಅವತ್ತು ಬರೋ ದಿನವೇ ನನಗೆ ಬೆಳಗ್ಗೆನೇ ಚಳಿ ಚಳಿ ಜ್ವರ ಜ್ವರ ನನಗೆ ಗೊತ್ತಾಗ್ತಾ ಇತ್ತು, ಬಿಸಿಲು ಕಾಯಿಸೋಣ ಆ ಥರ ಅನ್ನಿಸ್ತಾ ಇತ್ತು. ಮತ್ತು ಎಲ್ಲೂ ಓಡಾಡೋದು ಬೇಡ ಅಂತ ಅನ್ನಿಸ್ತಾ ಇತ್ತು, ಹಾಗೆ ಅನ್ನಿಸ್ತಾ ಇತ್ತು. ಯಾಕೋ ಗೊತ್ತಿಲ್ಲ ಆ ಥರ ಕಮೆಂಟ್ ಹಾಕಿದ್ರು. ಹೌದು, ನಾನು ಆಹಾರ ತಜ್ಞನೇ, ಅದರಲ್ಲಿ ಏನಿದೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಂತ ಹೇಳಿದ್ದೆ ನಾನು. ನಮ್ಮ ಒಳ್ಳೆಯ ಆಹಾರಗಳನ್ನ ತಿಂದರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ ನಾನು. ಈಗ ಸ್ವಲ್ಪ ತುಂಬ ನೆಗೆಟಿವ್ ಕಮೆಂಟ್ಗಳು ಮತ್ತೆ ಶುರುವಾಗಿದೆ. ಒಂದು 4-5 ಜನ ಗುಂಪು ಕಟ್ಕೊಂಡು ಮೈ ಮೇಲೆ ಜಗಳಕ್ಕೆ ಬಂದೋ ರೀತಿ ಬರ್ತಾ ಇದ್ದಾರೆ. ಬರಲಿ, ಪರವಾಗಿಲ್ಲ, ನಾನು ಅವ್ರಿಗೆ ಅಲ್ಲಲ್ಲೇ ರಿಪ್ಲೈನ ಕೂಡ ಕೊಡ್ತೀನಿ. ಅವರು ಕಮೆಂಟ್ ಹಾಕಿದ್ದನ್ನು ನಾನು ತುಂಬ ಸಲೀಸಾಗಿ ತೊಗೋಬೇಕು. ಅದೇ ನಾನು ಉಲ್ಟಾ ರಿಪ್ಲೈ ಕೊಟ್ಟರೆ ನನಗೆ ಆ್ಯಟಿಟ್ಯೂಡ್ ಇದೆ, ಹಾಗೆ ಹೀಗೆ ಅಂತ ಮತ್ತೆ ಹಾಕೋದು. ಹೌದು, ಅದು ಇರಬೇಕು, ಇಲ್ಲ ಅಂದರೆ ಮನುಷ್ಯ ಜೀವನ ಮಾಡೋಕ್ಕಾಗೋದಿಲ್ಲ. ನಾನು ಅಷ್ಟು ಸಣ್ಣ ಸೋಪಿನ ಪುಡಿ ವಿಷಯ ಹೇಳಿದ್ದೆ ಅಲ್ಲ, ಅದಕ್ಕೆ ಒಂದು ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳಿದ್ದೆ. ಅದಕ್ಕೆ ಅದು ದೊಡ್ಡ ಪದ ಅಂತ, ಕಾಮನ್ ಸೆನ್ಸ್ ಅನ್ನೋ ಪದ ನಾನು ಹೇಳಿದ್ದೇ ದೊಡ್ಡ ಅಪರಾಧ ಅನ್ನೋ ರೀತಿಯೆಲ್ಲ ಕಮೆಂಟ್ಗಳು ಬಂದಿತ್ತು. ಪರವಾಗಿಲ್ಲ, ಬರಲಿ, ನಾನು ಏನೂ ತಲೆ ಕೆಡ್ಸ್ಕೊಳೋದಿಲ್ಲ. ನನ್ನನ್ನು ಯಾರು ಇಷ್ಟಪಡ್ತಾರೋ, ನಿಮಗೆ ಒಂದು ನನಗೆ ರಿಕ್ವೆಸ್ಟ್ ಏನಂದರೆ, ನೀವು ಯಾರು ನನ್ನನ್ನು ಇಷ್ಟಪಡ್ತೀರೋ ಅವ್ರು ಮಾತ್ರ ನನ್ನ ವೀಡಿಯೋನ ನೋಡಿ. ದಯವಿಟ್ಟು ನನ್ನನ್ನು ಯಾರು ಇಷ್ಟಪಡೋದಿಲ್ವೋ ಅವರು ನನ್ನ ವೀಡಿಯೋನ ಖಂಡಿತ ನೋಡಬೇಡಿ ಅಂತ ನನ್ನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಇಷ್ಟ ಇಲ್ಲ ಅಂದರೆ ಬಿಟ್ಟುಬಿಡಿ. ನಾನು ಹಾಗೇನೆ, ನನಗೆ ಯಾರಿಗಾದರೂ ಇಷ್ಟ ಇಲ್ಲ ಅಥವಾ ನನಗೆ ಆ ವ್ಯಕ್ತಿಗಳು ಇಷ್ಟ ಇಲ್ಲ ಅಂದರೆ ನಾನು ಅವ್ರ ಮುಖ ನೋಡೋಕ್ಕೂ ಇಷ್ಟಪಡಲ್ಲ, ಅವ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡಲ್ಲ. ನಾನು ಸ್ವಲ್ಪ ಅವರಿಂದ ತುಂಬಾ ದೂರ ಇದ್ಬಿಡ್ತೀನಿ. ದೂರ ಅಂದರೆ ನಾನು ಊಹೆನೂ ಮಾಡೋಕ್ಕಾಗ್ದಷ್ಟು ದೂರ ಇರ್ತೀನಿ. ನೀವು ಅಷ್ಟೇ, ನಾನು ಇಷ್ಟ ಇಲ್ಲ ಅಂದರೆ ನನ್ನಿಂದ ದೂರ ಇರಿ, ನನ್ನ ಚಾನಲನ್ನು ನೋಡಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಒಬ್ಬರು ಇಬ್ಬರು ಇಂದ ನನ್ನ ಚಾನಲ್ ಖಂಡಿತ ರನ್ ಆಗೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತೀನಿ. ನೋಡಿ, ಎಷ್ಟೊಂದು ಬೆಂಡೆಕಾಯಿ ಸಿಕ್ಕಿತ್ತು. ಹಾಗೆ ಫ್ರಿಜ್ಜಲ್ಲಿ ಕೂಡ ಒಂದಷ್ಟು ತೊಳೆದು ಇಟ್ಟಿದ್ದೆ. ನನಗೆ ಮೈಸೂರಿಂದ ಬಂದಾಗ ಒಂದು ಹೊಟ್ಟೆ ಉರಿ ಅಂದರೆ ಒಂದು ಹೆಗ್ಗಣ ಗಂಟು ಬಿದ್ದುಬಿಟ್ಟಿದೆ. ಇಷ್ಟೂ ಸೌತೆಕಾಯಿ ತಿಂತಾಯಿದೆ, ಹಾಗೆ ಸಾಡ್ಗೆ ಅಂತಾರಲ್ವ ಅದನ್ನು ಕೂಡ ತಿಂತಾಯಿದೆ. ಸದ್ಯ ಬೀನ್ಸು ಈ ಬೆಂಡೆಕಾಯಿ ಒಂದು ಮುಟ್ಟಿಲ್ಲ ಅಷ್ಟೇ. ಸೌತೆಕಾಯಿನಂತೂ ಎಷ್ಟೊಂದು ತಿಂದು ಹಾಳು ಮಾಡಿತ್ತು ಗೊತ್ತಾ. ನನಗಂತೂ ಬಂದ ಮೇಲೆ ಹುಚ್ಚು ಹಿಡ್ದಂಗಾಗಿತ್ತು. ಬಂದರೆ ನಾವು ಔಷಧಿ ಕೂಡ ಇಟ್ವಿ. ಒಂದು ಸಲ ಏನೋ ಔಷಧಿನ ತಿಂದಿದೆ.
ಆದ್ರೂ ಮತ್ತೆ ಬರ್ತಾ ಇದೆ. ಔಷಧಿನೂ ತಿಂದು ಸೌತೆಕಾಯಿಯೂ ತಿಂತಾ ಇದೆ. ಸೌತೆಕಾಯಿ ಅಂತೂ ಎಷ್ಟು ಮಿಡಿ ಕಚ್ಚುತ್ತಾ ಇದೆ ಗೊತ್ತಾ, ಸಣ್ಣ ಸಣ್ಣ ಮಿಡಿನೇ ಕಚ್ಚಿ ಕಚ್ಚಿ ತಿಂತಾ ಇದೆ. ಅದೇ ಒಂದು ಬೇಜಾರಾಗ್ತಾ ಇದೆ. ಹಾಗೆಯೇ ನಾನು ಮೈಸೂರು ವೀಡಿಯೋ ಹಾಕಿದಾಗ ಸುಮಾರು ಜನ ನನಗೆ ಅಲ್ಲಿಗೆ ಹೋಗಬೇಕಿತ್ತು, ಇಲ್ಲಿಗೆ ಹೋಗಬೇಕಿತ್ತು ಅಂತ ಹೇಳಿದರು. ಸಾರಿ, ಯಾಕಂದರೆ ನಾನು ವೀಡಿಯೋನ ಮನೆಗೆ ಬಂದ ಮೇಲೆ ಕುತ್ಕೊಂಡು ಆಮೇಲೆ ಎಡಿಟ್ ಮಾಡಿದ್ದು. ಹತ್ತತ್ರ ಒಂದು 5-6 ದಿನ ಆದ ನಂತರ ನಾ ಆ ವೀಡಿಯೋನ ಎಡಿಟ್ ಮಾಡಿದೆ. ನನಗೆ ಮೈಸೂರು ಸಿಲ್ಕ್ ಸೀರೆನ ತೊಗೊಳೋದಕ್ಕೆ ಶಿರೀನ್ ಅವರು ಹೇಳಿದರು ನನಗೆ. ನಾನು ಅಂಗಡಿ ಕೂಡ ನೋಡಿದ್ದೆ ಝೂದ ಹತ್ರ. ನಾವು ಯಾವಾಗ ಅಂದರೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರಬೇಕಿದ್ರೆ ಝೂದ ಹತ್ರ ಇತ್ತು ಆ ಅಂಗಡಿ. ಆದರೆ ನನಗೆ ಅದ್ರ ಬಗ್ಗೆ ಏನೂ ಮಾಹಿತಿ ಇರಲಿಲ್ವಲ್ಲ, ಹಾಗಾಗಿ ನಮಗೆ ಒಬ್ರು ಯಾರೋ ನನಗೆ ಒಳ್ಳೆ ತುಂಬ ಒಳ್ಳೆ ಚೆನ್ನಾಗಿಯೇ ಹೇಳಿದ್ರು, ಮೈಸೂರು ನೇಯ್ಗೆ ಮಾಡ್ತಾರಲ್ವ ಅಲ್ಲಿಗೆ ಹೋಗಿ ಅಂತ ಹೇಳಿ. ಅಲ್ಲಿಗೆ ಹೋಗಿದ್ವಿ. ನಂಗೆ ಅಲ್ಲಿ ಯಾವುದೂ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಏನು ಗೊತ್ತಾ, ಮೈಸೂರು ಸಿಲ್ಕ್ ಸೀರೆನ ಹಿಂಗೆ ತೋರಿಸ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾಕಂದರೆ ಅವರು ಅಲ್ಲಿ ಟೇಬಲ್ ಮೇಲೆ ಒಂದಷ್ಟು ಹಾಕಿರ್ತಾರೆ ಕಲರ್ಗಳು, ಅಷ್ಟು ಮಾತ್ರ ಅಲ್ಲಿ ಡಿಸ್ಪ್ಲೇಲಿ ಇರುತ್ತೆ ಅಷ್ಟೇ. ಒಳಗೆ ಹೋಗಿ ತರೋದು ಆ ಥರ ಯಾವುದೂ ಅಲ್ಲಿ ಮಾಡೋದಿಲ್ಲ. ಅದೇ ಥರ ಮಾಡ್ತಾರೆ ಏನೋ ಗೊತ್ತಿಲ್ಲ ನನಗೆ. ನನಗೆ ಹಂಗೆ ಅನ್ನಿಸ್ತು. ಆಮೇಲೆ ಮೈ ಮೇಲೆ ಹಾಕ್ಕೊಂಡು ನೋಡೋದು ಆ ಥರ ಏನೂ ಇರಲಿಲ್ಲ. ನನಗೆ ಆರೆಂಜ್ ಕಲರ್ ತೊಗೋಬೇಕು ಅನಿಸಿತ್ತು, ಇಲ್ಲಾಂದರೆ ಟೊಮೆಟೊ ರೆಡ್ ಕಲರು ಒಂದು ತೊಗೋಬೇಕು ಅಂತ ಅನಿಸಿತ್ತು. ಅದೆರಡು ಕಲರ್ ಇದ್ದರೆ ತೊಗೊಳ್ಳೋಣ ಅಂತ ಹೋಗಿದ್ದೆ. ಚಿನ್ನಿ ಫ್ರೆಂಡ್ ಕೂಡ ಹೇಳಿದ್ಲು, ಅಲ್ಲಿ ಆ ಥರ ಎಲ್ಲ ಸಿಗೋದಿಲ್ಲ, ಅವ್ರು ಒಂದಷ್ಟು ಇಟ್ಟಿರ್ತಾರೆ, ಮತ್ತು ಯಾವುದೋ ಟೈಮಲ್ಲಿ ಕೂಡ ಆ ಥರ ಹಾಕ್ತಾರೆ, ಅವಾಗ ತುಂಬ ಜನ ಇರ್ತಾರೆ, ಸಿಕ್ಕರೆ ಸಿಕ್ತು, ಇಲ್ದಿದ್ರೆ ಇಲ್ಲ ಅಂತ ಹೇಳಿದ್ಲು. ನನಗೆ ಐಡಿಯಾ ಇರಲಿಲ್ವಲ್ಲ, ಹಾಗಾಗಿ ನಾನು ಗೊತ್ತಾಗಲಿಲ್ಲ. ಈ ಸಲ ಗೊತ್ತಾಗಿದೆ, ನೆಕ್ಸ್ಟ್ ಸಲ ಹೋದಾಗ ನೋಡಿ ಮಾಡಿ ತೊಗೊತೀನಿ. ಈ ಸಲ ಶಿರೀನ್ ಹೇಳಿದಾರಲ್ವ, ಅಲ್ಲಿ ಕೂಡ ಒಂದು ಸಲ ಹೋಗಿ ಬರ್ತೀನಿ. ಇಲ್ಲಾಂದರೆ ಚಿನ್ನಿ ಎಲ್ಲಾದರೂ, ಚಿನ್ನಿಗೆ ಏನಾಗುತ್ತೆ ಗೊತ್ತಾ, ತುಂಬ ದೂರ ಆಗುತ್ತೆ, ಆಟೋ ಚಾರ್ಜಸ್ ಸುಮಾರಾಗುತ್ತೆ ಮಮ್ಮಿ ಅಂತ ಹೇಳ್ತಾಳೆ. ಹಾಗಾಗಿ ಮತ್ತು ಅವಳನ್ನೆಲ್ಲೂ ಕಳಿಸೋದಿಲ್ಲ ನಾವು. ಮತ್ತು ಅವಳಿಗೆ ಗೊತ್ತೂ ಇಲ್ಲ ಮೈಸೂರು, ಹಾಗಾಗಿ ಮತ್ತು ಅವಳಿಗೆ ಗೊತ್ತೂ ಆಗೋದಿಲ್ಲ, ಅವಳನ್ನು ಕಳಿಸಲ್ಲ. ನಾನೇ ಯಾವಾಗಾದರೂ ಹೋದಾಗ ಇನ್ನೊಂದು ಸಲ ತೊಗೊತೀನಿ. ಹಾಗೆ ಬೆಂಡೆಕಾಯಿ ಪಲ್ಯಕ್ಕೆ ನಾನು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಹಾಗೆ ಕೊತ್ತಂಬರಿ ಸೊಪ್ಪಿತ್ತು, ಎಲ್ಲದನ್ನು ಸೊಪ್ಪುಗಳನ್ನ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು. ಇದಕ್ಕೆ ಒಂದೆರಡು ಆಲೂಗಡ್ಡೆ ಹೆಚ್ಚಾಕಿದ್ರೆ ಕೂಡ ಚೆನ್ನಾಗಿರುತ್ತೆ. ನಾನು ಬೆಂಡೆಕಾಯಿ ಜಾಸ್ತಿ ಇತ್ತಲ್ವ, ಹಾಗಾಗಿ ಆಲೂಗಡ್ಡೆನ ಹಾಕಲಿಲ್ಲ. ಮತ್ತು ಒಗ್ಗರಣೆಗೆ ನಾನು ಅಚ್ಕಾರದ ಪುಡಿ ಹಾಕಬೇಕಾಗಿತ್ತು, ಆದರೆ ನಾನು ಯಾವುದೋ ಇದರಲ್ಲಿ ಅಚ್ಕಾರದ ಪುಡಿನ ಆಮೇಲೆ ಹಾಕಿದೆ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ, ಚೂರೇ ಚೂರು ಕೊತ್ತಂಬರಿ ಪುಡಿನ ಅದಕ್ಕೆ ಉದುರಿಸಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಆ ಮೆಂತ್ಯ ಫ್ಲೇವರ್ ಇರುತ್ತಲ್ಲ, ಘಮ ಘಮ ಅಂತಿರುತ್ತೆ.
Our hearts beat to the city streets. We began to feel the fire. We rise Tall buildings.
ನಾನು ಆಗಲೇ ಹೇಳಬೇಕಿದ್ರೆ ನಿಮಗೆ ನಾನು ಎದ್ದಿದ್ದು 6 ಗಂಟೆಗೆ ಅಂದೆ. ನಾನು ಎದ್ದಿದ್ದು 6 ಗಂಟೆಗಲ್ಲ, 7 ಗಂಟೆಗೆ. ನನಗೆ ಅದೇನೋ ಬಾಯಿ ತಪ್ಪಿ ಬಂದುಬಿಡ್ತು ಆಗಲೇ. ಹಾಗಾಗಿ ಇವತ್ತು ನನ್ನ ಕೆಲಸ ಕೂಡ ಲೇಟ್ ಲೇಟ್ ಆಗ್ತಾಯಿತ್ತು. ಮತ್ತು ಮೈಸೂರಿಂದ ಬಂದ ಮೇಲೆ ನಾನು ಬಟ್ಟೆ ಗಿಟ್ಟೆ ಆ ಥರದ್ದೇನು ವಾಶಿಗೆ ಕೂಡ ಹಾಕಿರಲಿಲ್ಲ. ನಂಗೆ ಹಿಂಗೆ ಆಗ್ತಾಯಿತ್ತು ಜ್ವರ ಅಂದರೆ, ಕೆಲಸ ಮಾಡೋ ಟೈಮಲ್ಲಿ ಆರಾಮಿರ್ತಿದ್ದೆ ಸ್ವಲ್ಪ. ಮಧ್ಯಾಹ್ನ 12 ಗಂಟೆ ಮೇಲೆ ಬಿಸಿ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡ್ತಿದ್ದೆ ಅಲ್ಲ, ಆಮೇಲೆ ಜ್ವರ ಬರೋಕ್ಕೆ ಶುರುವಾಗೋದು. ಆಮೇಲೆ ರಾತ್ರಿ ನನಗೆ ಜಾಸ್ತಿ ಆಗಿಬಿಡ್ತಾಯಿತ್ತು. ಸಂಜೆ ಆದಂಗೂ ಆದಂಗೂ ನನಗೆ ಜ್ವರ ಬರೋಕ್ಕೆ ಶುರು ಆಗ್ತಾಯಿತ್ತು. ಅದು ಜ್ವರ ಬರೋದು ಹಾಗೆ ಅಲ್ವಾ, ಸಂಜೆ ಆದ ತಕ್ಷಣ ಜ್ವರ ಬರೋದು. ಆಮೇಲೆ ನನಗೆ ಊರಿನ ನೆನಪು ಜಾಸ್ತಿ ಆಗ್ತಾಯಿತ್ತು ಹುಷಾರಿಲ್ದಾಗ. ಯಾಕಂದರೆ ನನಗೆ ಬೆಂಕಿ ಕಾಯಿಸ್ಬೇಕು, ಚಳಿ ಕಾಯಿಸ್ಬೇಕು ಅನ್ನಿಸ್ತಾಯಿತ್ತು, ಅಷ್ಟು ಚಳಿ ಆಗ್ತಾಯಿತ್ತು. ನಾನು ಗ್ಯಾಸ್ ಹತ್ರ ಒಂದೊಂದು ಸಲ ಹಚ್ಚಿಟ್ಕೊಂಡು ಕೈಯೆಲ್ಲ ಬಿಸಿ ಬಿಸಿ ಮಾಡ್ಕೊತಾ ಇದ್ದೆ. ಬಂದವಳು 2 ದಿನ ನಾನು ವೀಡಿಯೋನ ಮಾಡಲೇ ಇಲ್ಲ. ಬಂದು ನೆಕ್ಸ್ಟ್ ಡೇ ಮಾಡಿದೆ. ಆಮೇಲೆ ಒಂದಿನ ಫುಲ್ ರೆಸ್ಟ್ ತೊಗೊಂಡು ಅದ್ರ ನಂತರ ಮತ್ತೆ ವೀಡಿಯೋನ ಶುರು ಮಾಡಿದೆ. ನನಗೆ ವೀಡಿಯೋ ಮಾಡಬೇಕಿದ್ರೆ ಕೂಡ ಜ್ವರ ಇತ್ತು. ಹಾಗಾಗಿ ನನಗೆ ಕೆಲಸ ಮಾಡೋಕ್ಕೂ ಬೇಡ, ಮಾಡದೆ ಇರೋಕ್ಕೂ ಬೇಡ ಥರ ಅನ್ನಿಸ್ತಾ ಇತ್ತು. ಅದಕ್ಕೇ ಇವತ್ತು ಚಪಾತಿನ ಮಾಡಿದ್ದೆ. ನೋಡಿ, ಚಪಾತಿನ ಈ ಥರ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಮಾಡಿ ನೋಡಿ, ಮಕ್ಕಳು ಯಾರಾದರೂ ಇದ್ದರೆ ಸ್ಕೂಲಿಗೆ ಲಂಚ್ ಬಾಕ್ಸ್ ಕಟ್ಟೋರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಬೆಣ್ಣೆ ಹಚ್ಚಿದ್ದೀನಿ, ನೀವು ತುಪ್ಪ ಹಚ್ಚಿ, ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಈ ಥರ ಮಧ್ಯ ಕಟ್ ಮಾಡಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಉದ್ದಿದ್ರೆ ನಿಮಗೆ ಲೇಯರ್ ಲೇಯರ್ ಆಗಿರೋ ಚಪಾತಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna
9 ಗಂಟೆ ಆಗಿತ್ತು. ನಮ್ಮ ಮನೆಯವ್ರು ಏನು ಬರ್ತಾರೆ ಅಂತ ನಾನು ಚಪಾತಿ ಕೂಡ ಉದ್ದಿದೆ, ಆದರೆ ಅವರು ಬರಲಿಲ್ಲ. ಹಾಗಾಗಿ ಮೇಲ್ಗಡೆನಾದರೂ ಹೋಗಿ ಒಂದು ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬರೋಣ ಅಂತ. ಹಾಗೆಯೇ ಮೈಸೂರಿಂದ ತಂದಿರೋ ಬಟ್ಟೆಗಳನ್ನೆಲ್ಲ ಹೊರಗೆ ಹಾಕಿದ್ದೆ, ಅದನ್ನೆಲ್ಲ ಒಳಗಿಡಬೇಕು. ಸೀರೆಗಳು, ಕೆಲವೊಂದೆಲ್ಲ ಬಟ್ಟೆಗಳು ಯೂಸ್ ಮಾಡದೇ ಇರೋದನ್ನು ಮತ್ತೆ ಎಲ್ಲ ಬೀರಿಗೆ ಹಾಕೋಣ ಅಂತ ಹೇಳಿ.
Our hearts beat to the city
ಅವತ್ತು ಮೀನಾ ಬಜಾರಲ್ಲಿ ಬ್ಲೌಸ್ ಪೀಸ್ ತೊಗೊಂಡೆ, ನಿಮಗೆ ತೋರಿಸಲೇ ಇಲ್ಲ. ಒಂದು ಗೋಲ್ಡ್ ಕಲರ್ದು ತೊಗೊಂಡೆ, ಹಾಗೆಯೇ ಒಂದು ಯೆಲ್ಲೋ ಕಲರ್ದು ತೊಗೊಂಡೆ. ನನಗೆ ಆ ಗೋಲ್ಡ್ ಕಲರ್ ತೊಗೊಬಂದಿದ್ದೀನಿ, ಆಮೇಲೆ ಅದು ಯಾಕೋ ಅಷ್ಟು ಇಷ್ಟ ಆಗ್ತಾ ಇಲ್ಲ. 300 ರುಪೀಸ್ ಅನಿಸುತ್ತೆ ಪೀಸ್ಗೆ. ಆಮೇಲೆ ಅವರು ಎಕ್ಸ್ಟ್ರಾ ಟ್ಯಾಕ್ಸ್ ಕೂಡ ಹಾಕ್ತಾರೆ. ಅದೇ ಒಂದು 25 ರೂಪಾಯಿ ಏನೋ ಆಯಿತು ಅನಿಸುತ್ತೆ ಟ್ಯಾಕ್ಸು ಎರಡು ಸೇರಿಸಿ. ನಾನು ಈ ಥರ ಬಟ್ಟೆ ತೊಗೊಂಡಿದ್ದಕ್ಕೂ ಟ್ಯಾಕ್ಸ್ ಹಾಕ್ತಾರೆ ಅಂತ ಕೇಳಿ ಆಶ್ಚರ್ಯ ಆಯಿತು ನನಗೆ. ನಾನು ಒಂದು ಸಲ ಹಾಂ ಅಂತ ಅಂದೆ. ನಾನು ಚಿನ್ನಿ ಫ್ರೆಂಡ್ ಹತ್ರ ಕೂಡ ಒಂದು ಸಲ ತರಿಸಿದ್ದೆ ನಾನು, ಅದನ್ನು ಇನ್ನೊಂದು ಸಲ ಬಟ್ಟೆ ಹೊಲಿಯೋದಕ್ಕೆ ಕೊಟ್ಟಿದ್ದೀನಿ ನಾನು. ಅದು ಎಲ್ಲ ಥರ ಬ್ಲೌಸ್ಗಳಿಗೂ ಮ್ಯಾಚ್ ಮಾಡಿ ಹಾಕುವಂಥ ಅದೊಂದು ಬಟ್ಟೆ ತರಿಸಿದ್ದೆ. ಅವಳು ಅಲ್ಲಿಗೆ ಹೋಗಿದ್ಲಂತೆ ಮೀನಾ ಬಜಾರಿಗೆ, ಆವಾಗ ಆ ಥರ ಅವಳೊಂದಷ್ಟು ಫೋಟೋಸ್ ಎಲ್ಲ ಹಾಕಿದ್ಲು. ಅವಳ ಹತ್ರ ಹೇಳಿ ತರಿಸ್ಕೊಂಡಿದ್ದೆ. ಅದು 250 ರುಪೀಸು ಅಲ್ಲ, ಸಾರಿ, 450 ರುಪೀಸ್ ಮೀಟ್ರ್ ಅದು. 1 ಮೀಟ್ರನ್ನ ತರಿಸ್ಕೊಂಡಿದ್ದೆ. ಚೆನ್ನಾಗಿದೆ ಅದು ಕೂಡ. ಅಂದರೆ ನನ್ನ ಹತ್ರ ಸುಮಾರೆಲ್ಲ ಹಳೆ ಹಳೆಯ ಸೀರೆಗಳಿದ್ದಾವೆ, ಅದಕ್ಕೆಲ್ಲ ಮಿಕ್ಸ್ ಮ್ಯಾಚ್ ಮಾಡೋ ಥರ, ಅಂದರೆ ಎಲ್ಲ ಥರ ಕಲರ್ದು ಅದರಲ್ಲಿ ಹೂವು ಇದೆ. ಅವಳು ಅದರಲ್ಲಿ ಒಂದು ಲೆಹೆಂಗಾ ಹೊಲಿಸಿದ್ಲಂತೆ, ನಂಗೆ ಅದೇ ಥರದ್ದೇ ಬೇಕು ಅಂತ ಹೇಳಿದೆ. ಆದರೆ ಅದೇ ಥರದ್ದೇ ಎಕ್ಸಾಕ್ಟಾಗಿ ಸಿಕ್ಕಿರಲಿಲ್ಲ, ಸ್ವಲ್ಪ ಚೇಂಜ್ ಇತ್ತು. ಮತ್ತು ಮೀನಾ ಬಜಾರಲ್ಲಿ ಬ್ಲೌಸೆಲ್ಲ ತುಂಬ ಚೆನ್ನಾಗಿ ಹೊಲಿತಾರಂತೆ, ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನಾನೇನೂ ಕೊಡಲಿಲ್ಲ ಬ್ಲೌಸೆಲ್ಲ ಹೊಲಿಯೋದಕ್ಕೆ, ಮತ್ತು ಇಸ್ಕೊಂಬರೋದೆಲ್ಲ ರಗಳೆ ಆಗುತ್ತಲ್ಲ, ಚಿನ್ನಿಗೂ ದೂರ ಆಗುತ್ತೆ, ಹಾಗಾಗಿ ಮತ್ತು ಅವಳಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಅವತ್ತು ಹೋದಾಗ ಕೇಳ್ಕೊತ ಕೇಳ್ಕೊತ ಹೋದ್ವಿ. ಅಲ್ಲಿ ಅವರೇ ಇರೋದು ಎಲ್ಲ ಎಂಬ್ರಾಯ್ಡ್ರಿ ಮಾಡೋರು, ಸ್ಟಿಚಿಂಗ್ ಮಾಡೋರು. 1 ಗಂಟೆಗೆಲ್ಲ ಹೊಲಿದು ಕೊಡ್ತಾರೆ ಅಂತ ಹೇಳಿದ್ರು. ನಾನು ಅಲ್ಲಿ ಕೇಳಿದೆ, ಆದರೆ ಅವರು ಇಷ್ಟು ಅರ್ಜೆಂಟಿಗೆ ಆಗಲ್ಲ ಮೇಡಮ್ ಈ ಸಲ ಅಂತ ಹೇಳಿದ್ರು. ಬ್ಲೌಸ್ ಬಟ್ಟೆ ಅಂಗಡಿ ನೋಡಿದ್ರೆ ನನಗೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಆ ಥರ ದೊಡ್ಡ ಇತ್ತದು, ಕೆಳಗೆ ಇತ್ತು, ಮೇಲೂ ಇತ್ತು. ನಿಮ್ಗೆ ಯಾವ್ದು ತೋರಿಸಿದ್ರು ಅದನ್ನು ಕೊಡ್ತಾರೆ. ನಾನು ತರೋದನ್ನು ತಂದುಬಿಟ್ಟಿದ್ದೀನಿ. ಇವಾಗ ತಂದ ಮೇಲೆ ಯಾಕೋ ನನಗೆ ಬೇರೆ ಕಲರ್ ತೊಗೋಬೇಕಾಗಿತ್ತು ಆ ಥರ ಅನ್ನಿಸ್ತಾ ಇತ್ತು. ನನಗೆ ಆ ಗೋಲ್ಡ್ ಕಲರ್ದು ತೊಗೊಂಡೆ ಅಲ್ಲ, ಅದೊಂಥರ ಮಾಮೂಲಿ ಕಲರ್ ಅಂತ ಅನ್ನಿಸ್ತಾ ಇತ್ತು. ಯೆಲ್ಲೋ ಕಲರ್ಗೆ ನಾನು ಬ್ಲೂ ಕಲರ್ದು ನನ್ನದೊಂದು ಹಳೆಯ ರೇಷ್ಮೆ ಸೀರೆ ಇದೆ, ಮತ್ತು ಸುಮಾರು ಸೀರೆಗಳಿಗೆ ಮಿಕ್ಸ್ ಮ್ಯಾಚ್ ಥರ ಮಾಡೋಣ ಅಂತ. ಹಾಗೆ ನಾನು ಎಂಬ್ರಾಯ್ಡ್ರಿ ಆ ಥರ ಏನೂ ಮಾಡಿಸೋದಿಲ್ಲ, ಸುಮ್ಮನೆ ಸಿಂಪಲಾಗಿ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ರೇಷ್ಮೆ ಸೀರೆಗಳಿಗೂ ಅಷ್ಟೇ ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸ್ಬಾರ್ದು, ಸುಮ್ಮನೆ ದುಡ್ಡು ವೇಸ್ಟು ಅಂತ ಅನಿಸುತ್ತೆ. ಆಮೇಲೆ ಎಲ್ಲಿ ಯಾರಾದರೂ ಹಾಕ್ಕೊಂಡಿರ್ತಾರಲ್ಲ, ಆವಾಗ ನೋಡಿದಾಗ ಅನಿಸುತ್ತೆ ಅಯ್ಯೋ ನಾನು ಮಾಡಿಸ್ಬೇಕಾಗಿತ್ತು ಅಂತ. ಮಾಡಿಸಿದ್ರು ಇನ್ನೂ ಮಿಷನ್ ಎಂಬ್ರಾಯ್ಡ್ರಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅದು ತುಂಬ ಚೀಪಾಗಿ ಆಗುತ್ತೆ, 1000 ರೂಪಾಯಿ ಒಳಗಾಗುತ್ತೆ. ಹಾಗಾಗಿ ನಮ್ಮ ಮನೆಯವರು ಬಂದಿದ್ದಾರೆ, ಅವರು ಸಿಂಬನಿಗೆ ಊಟ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಈ ಕಡೆ ಚಪಾತಿನ ಬೇಯಿಸ್ತಾ ಇದ್ದೀನಿ. ಅದೇ ಬೇಗ ತಿಂಡಿಗೆ ಬನ್ನಿ ಅಂತ ಹೇಳಿದೆ. ಹಾಗೆ ಬಾಳೆ ಎಲೆ ಕೂಡ ಖಾಲಿಯಾಗಿತ್ತು, ತೊಗೊಂಡು ಬನ್ನಿ ಅಂತ ಹೇಳಿದೆ. ಇದು ನನಗೆ ಎರಡು ಕೆಲಸ ಉಳಿತಾಯ ಆಗುತ್ತೆ, ಪಾತ್ರೆ ತೊಳೆಯೋದು ಉಳಿಯುತ್ತೆ, ಒರೆಸಿ ಜೋಡಿಸೋದು ಕೂಡ ಉಳಿಯುತ್ತೆ. ಹಾಗಾಗಿನೇ ನಾವೀಗ ಸ್ವಲ್ಪ ಬಾಳೆ ಎಲೆನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ನೆನ್ನೆದು ಕೂಡ ಸ್ವಲ್ಪ ಸಾಂಬಾರಿತ್ತು, ಅದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಹಶಾಮ್ರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಿಂಗೆ ಬಾಡಿದ್ದು ಗೊತ್ತಾಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ನನಗೆ ಒಂದು ಕಮೆಂಟ್ ಬಂದಿತ್ತು, ಮಣ್ಣಿನ ಪಾತ್ರೆಗಳನ್ನ ಹೇಗೆ ತೊಳಿತೀರಾ ಅಂತ. ಇವತ್ತು ಬೆಂಡೆಕಾಯಿ ಹುರಿದಿದ್ದೆಲ್ಲ, ಹಾಗಾಗಿ ಸ್ವಲ್ಪ ಆ ಥರ ಸೀದೋದಂಗೆ ಆಗಿತ್ತು. ಇದನ್ನು ನಾನೊಂದು ಸ್ವಲ್ಪ ಲಿಕ್ವಿಡ್ ಹಾಕಿಬಿಟ್ಟು ನೆನೆಸಿಡ್ತೀನಿ. ಆಮೇಲೆ ನಾನು ಸ್ಟೀಲ್ ಸ್ಕ್ರಬ್ ಹಾಕಿ ತೊಳೆಯಲ್ಲ, ಪ್ಲಾಸ್ಟಿಕ್ದು ಸ್ಕ್ರಬ್ ಬರುತ್ತಲ್ವ, ಅದನ್ನು ಹಾಕಿ ತುಂಬ ತಿಕ್ಕಿ ತಿಕ್ಕಿ ತೊಳಿಬಾರ್ದು, ನಿಧಾನಕ್ಕೆ ತೊಳಿತೀನಿ. ಇಲ್ಲಾಂದರೆ ಈ ಕಾಯಿ ಸಿಪ್ಪೆದು ಇರುತ್ತೆ ಗೊತ್ತಾ, ಗುಂಜು, ಅದನ್ನು ಹಾಕಿ ತೊಳೆದ್ರೂ ಕೂಡ ಒಳ್ಳೆಯದು. ನಾನು ಊರಿಗೆಲ್ಲ ಹೋದರೆ ತೆಂಗಿನ ನಾರಿರುತ್ತೆ ಗೊತ್ತಾ, ಅದನ್ನು ಹಾಕಿನೇ ತೊಳಿತೀನಿ. ಆದರೆ ನನಗೆ ಇಲ್ಲಿ ಯಾಕೋ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ಬರುತ್ತಲ್ವ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಸ್ಕ್ರಬ್, ಅದನ್ನು ತೊಗೊತೀನಿ. ತುಂಬ ಹಿಡಿದಿರುತ್ತಲ್ವ ಆ ಪಾತ್ರೆಗೆ ಮಾತ್ರ ಸ್ಟೀಲ್ ಸ್ಕ್ರಬ್ಬನ್ನ ಹಾಕಿ ತೊಳಿತೀನಿ. ಆದರೆ ಮಣ್ಣಿನ ಪಾತ್ರೆಗೆ ಅದನ್ನು ಹಾಕಿ ತೊಳಿಬೇಡಿ, ಹಾಳಾಗಿಬಿಡುತ್ತೆ. ಮತ್ತು ಮಣ್ಣಿನ ಪಾತ್ರೆ ಯೂಸ್ ಮಾಡೋರು ಸ್ಟೀಲಿಂದು ಚಮಚಗಳನ್ನೆಲ್ಲ ಯೂಸ್ ಮಾಡಬಾರ್ದು ಅಂತ ನನಗೆ ಯಾರೊಬ್ಬರು ಪಾಪ ಕಮೆಂಟಲ್ಲಿ ಹೇಳಿದರು. ನನ್ನ ಹತ್ರ ಯಾವುದೇ ರೀತಿಯಾಗಿರೋ ಮರದ ಚಮಚ ಇಲ್ಲ, ಹಾಗಾಗಿ ನಾನು ಸ್ಟೀಲ್ದೇ ಹಾಕಿ ಮಾಡ್ತೀನಿ, ಹಾಳಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಮೊನ್ನೆ ಶ್ರೀರಂಗಪಟ್ಟಣ ಹೋದಾಗ ಅನಿಸುತ್ತೆ, ಅಲ್ಲಿ ಮಾರ್ತಾಯಿದ್ರು. ನಮ್ಮನೆಯವ್ರು ಹೇಳಿದ್ರು ತೊಗೊತೀಯಾ ಅಂತ. ನನಗೆ ಜ್ವರ ಬೇರೆ ಬಂದಿತ್ತಲ್ವ, ನಂಗೆ ಅಲ್ಲಿ ಏನೂ ಮಾಡೋಕ್ಕೆ ಬೇಡ ಅನ್ನಿಸ್ತಾಯಿತ್ತು. ನಮ್ಮನೆಯವ್ರು ಕುದುರೆ ಹತ್ತುತ್ತೀಯಾ ಅಂತ ಹೇಳಿದ್ರು. ನಂಗೆ ಕುದುರೆನೂ ಬೇಡ ಕತ್ತೆನೂ ಬೇಡ, ಮನೆಗೆ ಹೋದರೆ ಸಾಕಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
As we shout from the top, we're gonna be two hearts running wild.
ನಮ್ಮನೆಯವರು ಹೋಗ್ಬೇಕಿದ್ರೆ ಸೌತೆಕಾಯಿ ಕೊಯ್ದು ಕೊಟ್ಟಿದ್ರಲ್ಲ, ಅದರಲ್ಲಿ ಎಳೇ ಸೌತೆಕಾಯಿ ಇತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸೌತೆಕಾಯಿನ ಹಾಕ್ಬಿಟ್ಟೇ ಇವತ್ತು ಹಶಾಮ್ರ ಮಾಡೋಣ ಅಂತ. ಎಳೆ ಸೌತೆಕಾಯಿ ಇದ್ದರೆ ಈ ಥರ ಚಾಪರಲ್ಲಿ ಹಾಕಿ, ಇಲ್ಲಾಂದರೆ ನೀವು ಸಣ್ಣದಾಗಿ ಅದನ್ನು ಹೆಚ್ಚಿಬಿಟ್ಟು, ನಾನು ಹಶಾಮ್ರದ್ದು ಖಾರ ಮಾಡೋದು ಸುಮಾರು 10 ಸಲ ವೀಡಿಯೋನ ತೋರಿಸಿದ್ದೀನಿ. ಏನೂ ಇಲ್ಲ, ಸ್ವಲ್ಪ ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಸ್ವಲ್ಪ ಸಾಸಿವೆ ಹಾಕಿ ರುಬ್ಬೋದು. ಆ ನಂತರ ಅದಕ್ಕೆ ಮೊಸರು ಹಾಕಿ ಉಪ್ಪು ಹಾಕಿ ಒಂಚೂರು ಒಗ್ಗರಣೆ ಹಾಕಿದ್ರೆ ಸಹಿ. ಅದಕ್ಕೇ ನಾನು ಒಂಚೂರೇ ಚೂರು ಏನದು ಸೌತೆಕಾಯಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಎಳೆಯ ಸೌತೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಇತ್ತಲ್ವ, ಹಾಗಾಗಿ ಸ್ವಲ್ಪ ಮಾತ್ರ ಇದನ್ನು ಮಾಡ್ತಾಯಿದ್ದೀನಿ. ನನಗೆ ಆ ಸಾಂಬಾರು ಯಾಕೋ ಬೇಡ ಅನ್ನಿಸ್ತಾ ಇತ್ತು. ನನಗೆ ಈ ಥರದ್ದು ಇದು ಸ್ವಲ್ಪ ಖಾರ ಮಾಡ್ಕೊಂಡಿದ್ದೆ ಅಂದರೆ ಬಾಯೆಲ್ಲ ಸ್ವಲ್ಪ ಚಪ್ಪೆ ಚಪ್ಪೆ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಬಿಸಿ ಅನ್ನ ಈ ಹಶಾಮ್ರ ಹಾಕ್ಕೊಂಡು ಊಟ ಮಾಡಿದ್ರೆ ಒಂಥರ ಊಟ ಸೇರುತ್ತೆ ಅಂತ. ಜ್ವರ ಬಂದಾಗ ಗೊತ್ತಲ್ವ, ಏನು ಮಾಡಿದ್ರೂ ಊಟ ಸೇರೋದೇ ಇಲ್ಲ. ಹಶಾಮ್ರಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಣಮೆಣಸು, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿದ್ದೀನಿ. ಸಿಂಬನಿಗೂ ಕೂಡ ಬೇರೆ ಅನ್ನಕ್ಕೆ ಇಟ್ಟಿದ್ದೀನಿ, ಹಾಗೆ ನಮಗೂ ಕೂಡ ಅನ್ನಕ್ಕಿನ್ನೂ ಇಟ್ಟಿಲ್ಲ. ನಮ್ಮ ಅನ್ನಕ್ಕೆ ಸ್ವಲ್ಪ ಲೇಟಾಗಿ ಇಡೋಣ ಅಂತ, ಬಿಸಿ ಬಿಸಿ ಅನ್ನ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಸಿಂಬನಿಗೆ ನಾನೀಗ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಹಶಾಮ್ರಕ್ಕೆ ನೋಡಿ ನಾನೀಗ ಒಗ್ಗರಣೆ ಕೂಡ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಮೊಸರು ಇತ್ತು, ಮೊಸರನ್ನೇ ಸ್ವಲ್ಪ ಕಡಿದು ಮಜ್ಜಿಗೆ ಮಾಡಿ ಹಾಕಿದೆ, ಸ್ವಲ್ಪ ಮಾತ್ರ ಮಾಡಿದ್ದೀನಿ. ಇದೇನು ಗೊತ್ತಾ, ಹಾಗೆ ಕುಡಿಯೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಹಾಂ, ರುಬ್ಬೋದಕ್ಕೆ ಒಂದು 4 ಮೆಣಸಿನ್ಕಾಳು ಮತ್ತು ಖಾರಕ್ಕೆ ಹಸಿಮೆಣಸು ಹಾಕಬೇಕು. ನಾನು ಆವಾಗ ಹೇಳೋದನ್ನು ಮರೆತು ಬಿಟ್ಟೆ. ಸೌತೆಕಾಯಿ ಎಳೆಯದಿತ್ತಲ್ವ, ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು. ಆ ಜ್ವರ ಬಂದಾಗ ಬಾಯಿ ಒಂಥರ ಒಣಗ್ತಾ ಇರುತ್ತಲ್ವ, ಏನಾದ್ರು ಹಣ್ಣು ತಿನ್ನಬೇಕು ಅನಿಸುತ್ತೆ, ಇಲ್ಲ ನೀರು ನೀರು ಇರೋಂಥದ್ದು ಏನಾದರೂ ತಿನ್ನಬೇಕು ಅನಿಸುತ್ತೆ. ಸೌತೆಕಾಯಿ ತಿನ್ನಬಾರ್ದು ನಾನು, ಯಾಕಂದರೆ ಥಂಡಿ ಬೇರೆ ಆಗಿತ್ತು. ಥಂಡಿ ಜಾಸ್ತಿ ಆದರೂ ಪರವಾಗಿಲ್ಲ, ಸೌತೆಕಾಯಿ ತಿನ್ನೋಣ ಅಂತ ಸೌತೆಕಾಯಿನ ಹೆಚ್ಕೊತಾ ಇದ್ದೀನಿ. ಮತ್ತು ನನಗೀಗ ಸ್ನಾನ ಆದಮೇಲೆ ಒಂಥರ ಹಸಿವು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಸೌತೆಕಾಯಿಗೆ ಬರೀ ಉಪ್ಪು ಮಾತ್ರ ಹಾಕ್ಕೊತೀನಿ. ಇದಕ್ಕೆ ನೀವು ಸ್ವಲ್ಪ ಸೂಜಿ ಮೆಣಸು ಹಾಗೆ ಹುಣಸೆ ಹಣ್ಣು ಉಪ್ಪು ಹಾಕಿ ಚೆನ್ನಾಗಿ ಕುಟ್ಟಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮಲ್ಲಿ ಅದನ್ನು ಪಚಡಿ ಅಂತ ಹೇಳ್ತಾರೆ, ಊಟ ಜೊತೆಗೂ ಕೂಡ ಮಾಡ್ತಾರೆ. ಹಾಗೆಯೇ ಹಾಗೆ ಈಗ 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಸುಮ್ಮನೆ ಹಸಿವು ಆಗುತ್ತಲ್ವ, ಅವಾಗ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಈಗ ಇದನ್ನು ಇಟ್ಕೊಂಡು ಈಗ ಎಡಿಟಿಂಗ್ ಕೂಡ ಮಾಡಬೇಕು. ಯಪ್ಪ ಎಲ್ಲಿಂದ ಎಡಿಟಿಂಗ್ ಮಾಡೋದಪ್ಪ ಅಂತ ನೋಡ್ತಾ ಇದ್ದೀನಿ. ಅದು ಬೇರೆ ವೀಡಿಯೋಗಳು ಸುಮಾರು ಆಗಿದ್ದಾವೆ. ಹಾಗಾಗಿ ಒಂದು 20-22 ನಿಮಿಷದ್ದು ಒಂದೊಂದು ಇದರಲ್ಲಿ ಎರಡೆರಡು ವ್ಲಾಗ್ ಮಾಡೋಣ ಅಂತ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಹಾಗೆಯೇ ನಾವು ಮೈಸೂರಿಂದ ಬಂದು ಒಂದು 3-4 ದಿನ ತುಂಬ ಮಳೆ ಇತ್ತು. ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ, ಜೋರಾಗಿ ಮಳೆ ಬೇರೆ ಬರ್ತಾಯಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮೈಸೂರಿಂದ ಬಂದ ಮೇಲೆ ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನಿಮಗೆ ಕೂಡ ಹೇಳಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.